ಕೆಆರ್ಪಿಪಿ ಪಕ್ಷದ ಸ್ಥಾಪಕ ಶಾಸಕ janardhan reddy ನಾನು ಮರಳಿ ಬಿಜೆಪಿ ಪಕ್ಷಕ್ಕೆ ಸೇರುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕೆಆರ್ಪಿಪಿ ಪಕ್ಷವನ್ನ ಬಿಜೆಪಿಯಲ್ಲಿ ವಿಲೀನ ಕೂಡ ಮಾಡೋದಿಲ್ಲ. ಕೊಪ್ಪಳ ನಗರದಲ್ಲಿ ಶಾಸಕ janardhan reddy ಬಿಜೆಪಿ ಸೇರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇನ್ನು ದೇಶದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪಕ್ಷದ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಸಿದ್ಧನಿದ್ದೀನಿ. ಇನ್ನು ನನ್ನ ಜೊತೆ ಮಾತನಾಡಿರುವಂತಹ ಬಿಜೆಪಿ ಹಿರಿಯ ನಾಯಕರಿಗೂ ಕೂಡ ನನ್ನ ವಿಚಾರ ಏನಿದೆ ಅದನ್ನು ಹೇಳಿದ್ದೀನಿ. ನಾನು ಬಿಜೆಪಿಗಾಗಲಿ ಅಥವಾ congress ಪಕ್ಷಕ್ಕಾಗಲಿ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಕೊಪ್ಪಳ ನಗರದಲ್ಲಿ ಶಾಸಕ janardhan reddy ಬಿಜೆಪಿ ಪಕ್ಷಕ್ಕೆ ಹೋಗುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಕ್ಷಕ್ಕೆ ಏನು ಇವಾಗ ವಿಲೀನ ಅನ್ನುವಂಥದ್ದು ಪ್ರಶ್ನೆ ಬರಲ್ಲ ಸರ್. ಯಾವುದೇ ಕಾರಣಕ್ಕೂ ಕೂಡ ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೇನೆ, ದೇಶದ ಜನರ ಒಂದು ಮೂಡ್ ಇವಾಗ ಏನಿದೆ ಅದರಂತೆ ಇವತ್ತು ಪ್ರಧಾನಮಂತ್ರಿ ಮೋದಿ ಅವರಿಗೆ ಸಹಕಾರ ಕೊಡೋ ವಿಚಾರದಲ್ಲಿ ನಾನು ಅಲಯನ್ಸ್ಗೆ ನಾನು ಸಿದ್ಧವಾಗಿದ್ದೇನೆ ವಿನಃ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ವಿಲೀನ ಮಾಡೋದಾಗಲಿ ಅಥವಾ ನಾನು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆ ಆಗೋದಾಗಲಿ ಎರಡೂ ಕೂಡ ಆಗೋದಿಲ್ಲ. ನೋಡಿ, ಡಿ ಕೆ ಶಿವಕುಮಾರ್ ಅವರು ನಮಗೆ ಮೊದಲಿಂದ ಕೂಡ, ಅಂದರೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಕೂಡ ಒಂದು ಒಳ್ಳೆಯ ಸ್ನೇಹ ಸಂಬಂಧಗಳೆಲ್ಲ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯದಲ್ಲಿ ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ, ನಾನು ಬಿ ಜೆ ಪಿ ಪಕ್ಷಕ್ಕಾಗಲಿ ಅಥವಾ congress ಪಕ್ಷಕ್ಕಾಗಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಹೋಗ್ತೀನಿ ಅನ್ನೋದಾಗಲಿ ಡಿ ಕೆ ಶಿವಕುಮಾರ್ ಅವರು ರಾಜಕೀಯವಾಗಿ ಮಾತಾಡಿರುವಂಥ ಒಂದು ವಿಚಾರಗಳು congress ಅನ್ನುವಂಥದ್ದು ಕನಸಲ್ಲಿ ಕೂಡ ನಿಮಗೆ ಕನಸು ಬಿದ್ದರೆ ಕೂಡ ಅದು ಸುಳ್ಳಂತ ನೀವು ಬರೆದಿಟ್ಕೊಳ್ಳಿ. ಬಟ್ ಅವರು ಯಾವತ್ತೂ ಕೂಡ ನನ್ನ ಜೊತೆಯಲ್ಲಿ ಯಾರೂ ಕೂಡ ರಾಜಕೀಯ ವಿಚಾರಗಳು ಮಾತಾಡಲ್ಲ. ಯಾಕೆಂದರೆ janardhan reddy ಜನಾರ್ದನ್ ರೆಡ್ಡಿನೇ. ಸೊ ಹಾಗಾಗಿ ಯಾವತ್ತೂ ಕೂಡ ಅಭಿವೃದ್ಧಿ ವಿಚಾರಗಳಲ್ಲಿ ನಾನು ಹೋಗಿ ಏನೇ ಪ್ರಸ್ತಾಪ ಸಲ್ಲಿಸಿದಾಗ ಅದಕ್ಕೆ ಅವರು ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ನಾನು ಭಾರತೀಯ ಜನತಾ ಪಕ್ಷಕ್ಕೆ ಏನು ಇವಾಗ ವಿಲೀನ ಅನ್ನುವಂಥದ್ದು ಪ್ರಶ್ನೆ ಬರಲ್ಲ ಸರ್.